1,289 ರೂಪಾಯಿ. ಮತ್ತು ಕೋಡಹಳ್ಳಿ ಗ್ರಾಮದ ಅಶ್ವತ್ಥ ನಾರಾಯಣ ಜಮೀನಿನಿಂದ ಮೋರಿವರೆಗೂ ರಾಜಕಾಲುವೆ ಕಾಮಗಾರಿ, ಕೂಲಿ ಮೊತ್ತ 1,30,826 ರೂಪಾಯಿ. ಮತ್ತು ಬೆಡ್ಗೂರು ಗ್ರಾಮದ ಸಮಗ್ರ ಕೆರೆ ಕಾಮಗಾರಿ, ಸಮಗ್ರ ಕೆರೆ ಅಭಿವೃದ್ಧಿ ಕಾಮಗಾರಿ.
ಹಲವಾರು ಕಾಮಗಾರಿಗಳನ್ನು ಅನುಷ್ಠಾನ ಮಾಡೋಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಇದರ ಮೂಲ ಉದ್ದೇಶ ಇಷ್ಟೇ, ಜನರ ಜೀವನ ಮಟ್ಟವನ್ನು ಸುಧಾರಣೆ ಮಾಡಬೇಕು, ವೈಯಕ್ತಿಕವಾಗಿ ಜನರು ಅವ್ರ ಜೀವನ ಮಟ್ಟವನ್ನು ಸುಧಾರಣೆ ಮಾಡಿಕೊಂಡು ಅವರ ಅಭಿವೃದ್ಧಿ ಆಗಬೇಕು ಅನ್ನೋದು ಸಾಮಾಜಿಕ ಇದು ಒಂದು ಉದ್ಯೋಗ ಖಾತ್ರಿ ಯೋಜನೆ ಮುಖ್ಯ ಉದ್ದೇಶ ಆಗಿರುತ್ತೆ. ಅದರಂತೆ ಇಲ್ಲಿ ನಾವು ಒಂದೊಂದಾಗಿ ನೋಡೋದಾದ್ರೆ ಸಾಮಾಜಿಕ ಅರಣ್ಯ ಇಲಾಖೆಯಿಂದ 3 ಕಾಮಗಾರಿ ಮಾಡಿದ್ದಾರೆ. ಆ 3 ಕಾಮಗಾರಿ ಯಾವುದು ಅಂತ ನನ್ನ ಮಾತು ಮುಗಿದ್ಮೇಲೆ ನಮ್ಮ ತಂಡದ ಸದಸ್ಯರು ಓದಿ ಹೇಳ್ತಾರೆ. ನಂತರ ಕೃಷಿ ಇಲಾಖೆಯಿಂದ, ಅಂದ್ರೆ ಕೃಷಿ ಇಲಾಖೆಯಿಂದ ತಮಗೆ ಗೊತ್ತಿದೆ, ಕೃಷಿ ಇಲಾಖೆಯಿಂದ ಕೃಷಿ ಹೊಂಡ ಅಥವಾ ಬದುಗಳ ನಿರ್ಮಾಣ ಮತ್ತೆ ಭೂಮಿ ಸಮತಟ್ಟು ಮಾಡಿ ಕಾಮಗಾರಿ ಮಾಡ್ತಾರೆ. ಅದು 3 ಕಾಮಗಾರಿ ಮಾತ್ರ ಮಾಡಿದ್ದಾರೆ. ಅದು ಯಾವ್ದಾದ್ರು ಅಂತ ನಂತರ ನಾವು ಓದಿ ಹೇಳ್ತೀವಿ. ಮತ್ತೆ ತೋಟಗಾರಿಕೆ ಇಲಾಖೆಯಿಂದ ಒಂದು ಮಾವಿನ ಗಿಡ ಅಭಿವೃದ್ಧಿ ಆಗ್ಬೋದು, ಬಾಳೆ ಗಿಡ ಅಭಿವೃದ್ಧಿ ಆಗ್ಬೋದು, ಮತ್ತೆ ಹೂವಿನ ಗಿಡ ಆಗ್ಬೋದು, ಮತ್ತೆ ಅಲ್ಲಿ ಏನೆಲ್ಲ ಕಾಮಗಾರಿಗಳು ಮಾವು ಪುನಶ್ಚೇತನ ಆಗ್ಬೋದು, ಈ ರೀತಿ ಪಪ್ಪಾಯಿ ಅಭಿವೃದ್ಧಿ ಆಗ್ಬೋದು, ಮತ್ತೆ ಸೀಬೆ, ಇಂಥ ಏನು ಕಾಮಗಾರಿಗಳು 15 ಜನರು ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವಾರು ಗ್ರಾಮಗಳಲ್ಲಿ ಕಾಮಗಾರಿ ಮಾಡ್ಕೊಂಡಿದ್ದಾರೆ. ಅದು ಯಾವ ರೈತರು ಯಾವ ರೈತರಿಗೆ ಎಷ್ಟು ದುಡ್ಡು ಹೋಗಿದೆ ಅನ್ನೋದನ್ನು ಕೂಡ ನಾವು ಪೂರ್ಣವಾಗಿ ಸಭೆ ಮುಂದೆ ನನ್ನ ಮಾತು ಮುಗಿದ ಇಡ್ತೀವಿ. ನಂತರ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಿಂದ, ಅಂದ್ರೆ PRD department ಅಂತ ಹೇಳ್ತೀವಿ, ಆ ಇಲಾಖೆಯಿಂದ ಕೂಡ ನಿಮ್ಮ ಪಂಚಾಯತ್ 24 ಕಾಮಗಾರಿ ತಗೊಂಡಿದ್ದಾರೆ. 24 ಕಾಮಗಾರಿ ತಗೊಂಡು ಒಂದು 4,23,000 42,31,791 ರೂಪಾಯಿ ದುಡ್ಡನ್ನು ಖರ್ಚು ಮಾಡಿದ್ದಾರೆ. ಮತ್ತು ತೋಟಗಾರಿಕೆಯಿಂದ ಒಂದು 13,24,032 ರೂಪಾಯಿ ಖರ್ಚು ಮಾಡಿದ್ದಾರೆ. ನಂತರ ಕೃಷಿ ಇಲಾಖೆಯಿಂದ 3 ಕಾಮಗಾರಿ ತಗೊಂಡು ಒಂದು 2,95,144 ರೂಪಾಯಿ ಖರ್ಚು ಮಾಡಿದ್ದಾರೆ. ಮತ್ತು ಸಾಮಾಜಿಕ ಅರಣ್ಯ ಇಲಾಖೆಯಿಂದ 1,79,414 ರೂಪಾಯಿ ಖರ್ಚು ಮಾಡಿದ್ದಾರೆ. ಈ ರೀತಿ ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಸಾಮಾಜಿಕ ಪರಿಶೋಧನೆಯಲ್ಲಿ ಒಟ್ಟಾಗಿ 236 ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಆ ಒಟ್ಟು ಖರ್ಚು ಮಾಡಿರೋದು 2,91,91,99,590 ರೂಪಾಯಿಯನ್ನ ಖರ್ಚನ್ನ ಇಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಖರ್ಚನ್ನು ಬಳಸಿದ್ದಾರೆ. ಸೊ ಇವಾಗ ಈ ಕಾಮಗಾರಿಗಳು ಯಾವ್ಯಾವುದು, ಆ ಕಾಮಗಾರಿಗಳಲ್ಲಿ ಕಂಡುಬಂದ ಅಂಶಗಳನ್ನು ನಾವು ಒಂದೊಂದಾಗಿ ಓದಿ ಹೇಳ್ತೀವಿ. ತಾವು ಗಮನಿಸಬೇಕಾಗಿರೋದಿಷ್ಟೇ, ಗಮನಿಸಬೇಕಾಗಿರೋದಿಷ್ಟೇ.
ಮತ್ತು ಸುಧಾರಾಣಿಯವರು 1995ರಿಂದ ಈ ಒಂದು ಟ್ರೆಜರಿ ಪ್ರಾರಂಭವಾಗಿರುತ್ತದೆ ಮತ್ತು ಹಾಲಿ ಪಂಚಾಯತಿ ಅಧ್ಯಕ್ಷರಾದ ಸಿ ಮಂಜುನಾಥ್ ಎಂಬುವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಸ್ತುತ ವರ್ಷ ಗ್ರಾಮ ಸಭೆಗಳು ನಡೆದಂಥ, ಈ ಆರ್ಥಿಕ ವರ್ಷದಲ್ಲಿ ನಡೆದಂಥ ಗ್ರಾಮ ಸಭೆಗಳು 2023ರ ಅಕ್ಟೋಬರ್ ಮಾಹೆಯಲ್ಲಿ ನಡೆದಿರುತ್ತೆ. ಒಟ್ಟು ವರಮಾನ 22,10,40,526 ರೂಪಾಯಿ ಹಾಗೂ ಒಟ್ಟು ವೆಚ್ಚ 2,07,46,330 ರೂಪಾಯಿ.
ಸರ್, ಅದು ನಿಮ್ಮ ಹತ್ರ ಇರೋ ಡೇಟಾ ಬೇರೆ ಇದೆ ಅನ್ಸುತ್ತೆ.
430 ರೂಪಾಯಿ.
ಮೇಲೆದು ಅಷ್ಟೇ.
ಅದು ಮೂರಾಗಬೇಕು ಸರ್, ಎರಡಿದೆ ಮೂರಾಗಬೇಕು.
ಹಾ ಹಾ.
ಕಚೇರಿಯ ಸಿಬ್ಬಂದಿ ಎಂ ವೆಂಕಟರಾಮ್ ಕರವಸೂಲಿಗಾರರು, ಧನಂಜಯ ಕ್ಲರ್ಕ್ ಕಮ್ ಕಂಪ್ಯೂಟರ್ ಆಪರೇಟರು, ಪಕ್ರುಷ ಜವಾನರು, ಎಂ ರಾಜಪ್ಪ ಸ್ವಚ್ಛತಾಗಾರ, BN Venkatesh Jalagara, Muniraju Jalagara, M Babu Jalagara, Narayanappa Jalagara, Venkatesha Jalagara, Muniswamy Jalagara, Nagaraju Jalagara, Venkateshappa Jalagara, Ramakrishnappa Jalagara, Gowramma, Shrimati Gowramma ಅವರು ಜಲಗಾರರಾಗಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಅವರಿಗೆ ಸರ್ಕಾರದಿಂದ ಆದೇಶದ ರೀತಿ ಯಾವ ರೀತಿ ಸರ್ಕಾರದ ಆದೇಶ ಸಂಖ್ಯೆ 29/2007-8ರಲ್ಲಿ ಕರವಸೂಲಿಗಾರರವ್ರದ್ದು ಅನುಮೋದನೆ ಆಗಿರುತ್ತೆ ಜಿಲ್ಲಾ ಪಂಚಾಯತಿಯಿಂದ. ಹಾಗೂ ಪಕ್ರುಷ ಜವಾನರಾಗಿ ಆದೇಶ ಸಂಖ್ಯೆ 155/2015-16ರಲ್ಲಿ ಅವರು ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆಯಾಗಿ ಸಿಬ್ಬಂದಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುತ್ತಾರೆ. ಹಾಗೂ ಅವರ ವೇತನಗಳು ಕಾಲಕಾಲಕ್ಕೆ ತಕ್ಕಂಗೆ ತುಟಿ ಭತ್ಯೆ ಹಾಗೂ ಮೂಲ ವೇತನಕ್ಕೆ ತುಟಿ ಭತ್ಯೆ ಸೇರ್ಕೊಳ್ಳೋದ್ರಿಂದ ನಾವು ಸಭೆ ನಡೆಸಿದ್ದ ಕೊನೆಯ ದಿನದಿಂದ ಜಾರಿಯಾದಂಗೆ ಪ್ರತಿ ಮಾಹೆ ನಡೆಯಬೇಕಾಗಿದ್ದ ಸಭೆಗಳು ಸಾರ್ವತ್ರಿಕ ಚುನಾವಣೆಯ ಕೋಡ್ ಆಫ್ ಕಂಡಕ್ಟ್ ಏನು ನೀತಿ ಸಂಹಿತೆ ಜಾರಿ ಇತ್ತು, ಹಾಗಾಗಿ ಮಾಡಿರೋದಿಲ್ಲ. ಸಭೆಯ ನಡವಳಿ ಪ್ರತಿಗಳನ್ನು ಪುಸ್ತಕದಲ್ಲಿ ದಾಖಲಿಸಲಾಗಿರುತ್ತದೆ ಹಾಗೂ ನಡವಳಿ ಪ್ರತಿಯನ್ನು ನಿಗದಿತ ಅವಧಿಯೊಳಗೆ ತಾಲೂಕು ಪಂಚಾಯತಿಗೆ ರವಾನಿಸಲಾಗಿರುತ್ತದೆ. ಸಭೆಯ ನಡವಳಿಕೆಗಳ ಬಗ್ಗೆ ಕ್ರಮ ಕೈಗೊಳ್ಳಲಾಗಿರುತ್ತದೆ. ಒಟ್ಟು 3 ಸ್ಟ್ಯಾಂಡಿಂಗ್ ಕಮಿಟೀಸ್ ಅಥವಾ ಸ್ಥಾಯಿ ಸಮಿತಿಗಳು ಅಂತ ಹೇಳ್ತೀವಿ. ಸಾಮಾನ್ಯ ಸ್ಥಾಯಿ ಸಮಿತಿ, ಸಾಮಾಜಿಕ ನ್ಯಾಯ ಸಮಿತಿ, ಹಣಕಾಸು ಮತ್ತು ಲೆಕ್ಕ ಪರಿಶೋಧನಾ ಸಮಿತಿಗಳು. ಈ ಮೂರು ಸಮಿತಿಗಳು ಸಹ ವಾರ್ಷಿಕವಾಗಿ ಕಾರ್ಯನಿರ್ವಹಿಸಿ ನಿರ್ಣಯಗಳನ್ನು ಕೈಗೊಂಡು ಕಾಲಕಾಲಕ್ಕೆ ನಿರ್ಣಯಗಳನ್ನು ಅನುಷ್ಠಾನಗೊಳಿಸುತ್ತಾ ಬಂದಿರ್ತೇವೆ ಗ್ರಾಮ ಪಂಚಾಯತಿ ವತಿಯಿಂದ. 2023-24ನೇ ಸಾಲಿನಲ್ಲಿ 2/5/2023ರಂದು ಹುಲ್ಕೂರು ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಸಭೆ ನಡೆದಿರುತ್ತೆ, ಮಹಾತ್ಮ ಗಾಂಧೀಜಿಯವರ ಜನ್ಮ ದಿನಾಂಕದಂದು. ಅದೇ ರೀತಿಯಾಗಿ ಮತ್ತೊಂದು ಗ್ರಾಮ ಸಭೆ 14/3/24ರಂದು ಗ್ರಾಮ ಸಭೆ ನಡೆದಿರುತ್ತೆ. ಸದರಿ ನಡಾವಳಿಗಳನ್ನು ಈಗಾಗಲೇ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ತಾಲೂಕು ಪಂಚಾಯತಿಗಳಿಗೆ ಸಲ್ಲಿಸಿಕೊಂಡಿರ್ತೇವೆ. ಗ್ರಾಮ ಪಂಚಾಯತಿ ತೆರಿಗೆ ಫೀಸು ಇತ್ಯಾದಿಗಳ ವರಮಾನ ಬಗ್ಗೆ ಈ ಒಂದು ಮಾಹಿತಿ. ಆಸ್ತಿ ತೆರಿಗೆಯಿಂದ 1,75,300 ರೂಪಾಯಿ ಬೇಬಾಕಿ ಇದ್ದು, ಅಂದರೆ 2022ನೇ ಸಾಲಿನ 1ನೇ ತಾರೀಕು ಏಪ್ರಿಲ್ 1ನೇ ತಾರೀಕಿಗೆ ಬಾಕಿ ಇರುತ್ತೆ. ಪ್ರಚಲಿತ ಬೇಡಿಕೆ 9,36,650 ರೂಪಾಯಿ ಆಗಿದ್ದು, ಒಟ್ಟು ಬೇಡಿಕೆ 11,11,950 ರೂಪಾಯಿ ಆಗಿರುತ್ತೆ. ಅದೇ ರೀತಿ ನೀರಿನ ತೆರಿಗೆ, ಲೈಸೆನ್ಸ್ ಶುಲ್ಕ, ಇತರ ತೆರಿಗೆಗಳು ಒಟ್ಟಾರೆ ಬೇಡಿಕೆ ಹಿಂಬಾಕಿ ಬಂದ್ಬಿಟ್ಟು 4,42,864 ರೂಪಾಯಿ. ಪ್ರಚಲಿತ ಬೇಡಿಕೆ 14,06,330 ರೂಪಾಯಿ. ಒಟ್ಟು ಬೇಡಿಕೆ 18,59,194 ರೂಪಾಯಿ. ಇದರಲ್ಲಿ ವಸೂಲಿಯಾದಂತಹ ಮೊತ್ತ 88% ಮಾತ್ರ ವಸೂಲಿ ಆಗಿರ್ತದೆ. ಮಿಕ್ಕಿದಂಥ ಇದನ್ನ ಬೇಬಾಕಿ ಪ್ರಮಾಣ ಬೇಬಾಕಿಯನ್ನು ಇನ್ನೂ ವಸೂಲಿ ಮಾಡುವಂತ
66, ಇದು 66. ಹಾಂ, ಅದೇ 82%.
ವಸೂಲಿ 82%. ಗ್ರಾಮ ಪಂಚಾಯಿತಿಗೆ ಸರ್ಕಾರದಿಂದ ಬಿಡುಗಡೆಯಾಗುವಂತಹ ಶಾಸನಬದ್ಧ ಅನುದಾನಗಳಾದಂತಹ ಒಂದೇ ಶಾಸನಬದ್ಧ ಅನುದಾನ 6,90,000 ರೂಪಾಯಿ. ಈ ಶಾಸನಬದ್ಧ ಅನುದಾನದಿಂದ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ನೌಕರರ ವೇತನವನ್ನು ಕಾಲಕಾಲಕ್ಕೆ ತಕ್ಕಂಗೆ ಅವರ ಒಂದು ಖಾತೆಗಳಿಗೆ ನೇರವಾಗಿ ಜಮಾ ಮಾಡಲಾಗುತ್ತಿರುತ್ತೆ. ಹಾಗೂ 15ನೇ ಹಣಕಾಸಿನಲ್ಲಿ 18,35,776 ರೂಪಾಯಿ ಸಂಬಂಧಪಟ್ಟಂಗೆ ಎಲ್ಲ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಹಾಗೂ ನಮ್ಮ ಸ್ಥಳೀಯ ಯೋಜನೆಯನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ಚರ್ಚಿಸಿ ಆ ಒಂದು ಯೋಜನೆಯನ್ನು ಮಂಡಿಸಿ ಈ ಗ್ರಾಮ ಸ್ವರಾಜ್ ತಂತ್ರಾಂಶದಲ್ಲಿ ಅದನ್ನು ಅಪ್ಲೋಡ್ ಮಾಡಿದ ಈ ಒಂದು ಮೊತ್ತವನ್ನು ಬಿಡುಗಡೆಯಾದ ಮೊತ್ತ ಹಾಗೂ ಹಂಚಿಕೆಯಾದ ಮೊತ್ತ ತಾಳೆ ಹೊಂದುವುದಿಲ್ಲ. ಯಾಕಂದರೆ 15 ಫೈನಾನ್ಸ್ ಗ್ರಾಂಟ್ಸಲ್ಲಿ ಏನು ಕೊಡಬೇಕಾಗಿದ್ದ ಮೊತ್ತ ಈ ಆರ್ಥಿಕ ವರ್ಷ ಬಿಟ್ಟು ಮುಂದಿನ ಆರ್ಥಿಕ ವರ್ಷದಲ್ಲಿ ಬಂದಿರುತ್ತೆ. ಹಂಗಾಗಿ ಇಲ್ಲಿ ವ್ಯತ್ಯಾಸ ಕಂಡು ಬಂದಿದ್ದು. ಒಟ್ಟಾರೆಯಾಗಿ ಹಂಚಿಕೆ ಮಾಡಲಾದ ಮೊತ್ತ 18,35,776 ರೂಪಾಯಿ ಆಗಿರುತ್ತೆ. ಬಿಡುಗಡೆ ಆದಂಥ ಮೊತ್ತ.